ಗಿಲ್ಲಿ ಆಟ ಚೆನ್ನಾಗಿರುತ್ತೆ, ಜೊತೆಗೆ ಅವನು ಔಟ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಆಡ್ತಿರುವಂಥ ಕಾರಣ ಸೇಫ್ ಆಗ್ತಾನೆ ಅಂತ ಬೆಸ್ಟ್ ವಿಶಸ್ ಅನ್ನ ಇದೀಗ ಗಿಲ್ಲಿ ನಟಗೆ ತಿಳಿಸಿದ್ದಾರೆ ವಿಜಯ ರಾಘು ಅವರು. ಹೌದು, ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಇಷ್ಟ ಗಿಲ್ಲಿ ನಟ. ಗಿಲ್ಲಿ ನಟ ಎಲ್ಲರ ಒಂದು ಮನೆ ಮಾತಾಗ್ಬಿಟ್ಟಿದ್ದಾರೆ, ಎಲ್ರಿಗೂ ಕೂಡ ಒಂದು ನೆಚ್ಚಿನ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನನ್ನ ಫಾಲೋ ಮಾಡ್ತಿದ್ದಾರೆ, ಅವರ ಒಂದು ಟಾಸ್ಕ್ ಅನ್ನು ಸಹ ನೋಡ್ತಾ ಇದ್ದಾರೆ. ಗಿಲ್ಲಿ ನಟ ಇನ್ನ ಬಹಳನೇ ಸಾಧನೆ ಮಾಡುವಂಥದ್ದಿದೆ, ಜೊತೆಗೆ ಮನೆ ಮಾತಾಗಿದ್ದಾರೆ. ಈಗ ಸಿನಿಮಾಗಳಲ್ಲಿ ಖಂಡಿತವಾಗಿಯೂ ಕೂಡ ಅವರಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ. ಕಾಮಿಡಿಯನ್ನ ಸಿಕ್ಕಾಪಟ್ಟೆ ಸೂಪರ್ ಆಗಿ ಮಾಡ್ತಾರೆ. ಮತ್ತೆ Sudeep ಸರ್ನ ಇಂಪ್ರೆಸ್ ಮಾಡಿದೆ ಅಂದ್ರೆ ನಿಜವಾಗ್ಲೂ ಕೂಡ ಅವರು ಗೆದ್ದಂತೆಯೇ ಲೆಕ್ಕ. ವಿಜಯ ರಾಘವೇಂದ್ರ ಅವ್ರಿಗೆ ಫೇವರೇಟ್ ಕಂಟೆಸ್ಟೆಂಟ್ ಸಹ ಅನ್ಬೋದು ಗಿಲ್ಲಿ ನಟ. ಗಿಲ್ಲಿ ನಟ ಆಟ ಮಸ್ತಾಗಿರುತ್ತೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಫಿನಾಲ್ಗೆ ಹೋಗುವಂತೆಲ್ಲ ಪೊಟೆನ್ಷಿಯಲ್ ಇದೆ. ನೋಡೋಣ, ನಿಜವಾಗ್ಲೂ ಕೂಡ ತಪ್ಪದೆ ಅವರು ಎಲ್ಲರ ಕಡೆಯಿಂದ ಜನಪ್ರಿಯತೆಯನ್ನು ಗಳಿಸ್ಕೊಳ್ಳಿ, ಓಟನ್ನ ಪಡೆದುಕೊಳ್ಳಿ ಅಂತ ಕೂಡ ಬೆಸ್ಟ್ ವಿಶ್ ಅನ್ನ ಮಾಡಿದ್ದಾರೆ, ಸಪೋರ್ಟ್ ಅನ್ನ ಮಾಡಿದ್ದಾರೆ, ವೋಟ್ ಅನ್ನ ಮಾಡಿ ಅಂತ ಕೂಡ ಕೇಳಿದ್ದಾರೆ. ಹೌದು, ಬಿಗ್ ಬಾಸ್ ನಲ್ಲಿ ಈ ವಾರ ನಾಮಿನೇಟ್ ಆಗಿದ್ದಾರೆ ಗಿಲ್ಲಿ ನಟ. ಸೊ ಹಾಗಾಗಿ ಅವರಿಗೆ ವೋಟ್ ಮಾಡುವ ಮೂಲಕ ಸೇವ್ ಮಾಡಬಹುದು. ಖಂಡಿತವಾಗಿಯೂ ಕೂಡ ಗಿಲ್ಲಿ ನಟ ಸೇಫ್ ಆಗ್ತಾರೆ ಅಂತ ನಂಬಿಕೆ ಎಲ್ಲರಲ್ಲೂ ಸಹ ಇದೆ.